ದೇವರ ಬೆಂಬಲವನ್ನು ಹೊಂದಿರುವವರಲ್ಲಿ ಈ ಎಲ್ಲಾ ಲಕ್ಷಣಗಳಿರುತ್ತೆ ಕೆಲವೊಂದು ವ್ಯಕ್ತಿಗಳು ತಮ್ಮ ಒಳ್ಳೆಯ ಕಾರ್ಯಗಳಿಂದ ದೇವರಿಗೆ ತುಂಬಾನೇ ಪ್ರಿಯರಾಗಿರುತ್ತಾರೆ ಅಂತವರಿಗೆ ಎಲ್ಲಾ ಸಂದರ್ಭದಲ್ಲೂ ದೇವರ ಬೆಂಬಲವಿರುತ್ತದೆ ದೇವರ ಬೆಂಬಲವನ್ನು ಹೊಂದಿರುವ ವ್ಯಕ್ತಿ ತನ್ನ ಜೀವನದಲ್ಲಿ ಯಾವೆಲ್ಲಾ ಸೂಚನೆಗಳನ್ನು ಪಡೆದುಕೊಂಡಿರುತ್ತಾನೆ ದೇವರ ಆಶೀರ್ವಾದ ನಿಮಗಿದ್ದರೆ ಈ ಎಲ್ಲಾ ಸಂಕೇತಗಳು ಸಿಗುತ್ತವೆ ಜೀವನದಲ್ಲಿ ಯಾರೂ ನಮ್ಮನ್ನು ಬೆಂಬಲಿಸದೇ ಇದ್ದಾಗ ದೇವರಾದರೂ ನಮ್ಮನ್ನು ಬೆಂಬಲಿಸಲಿ ಎಂದು ನಾವು ಆಶಿಸುತ್ತೇವೆ ಯಾರಿಲ್ಲದಿದ್ದರೂ ಜೊತೆಯಲ್ಲಿ ದೇವರೊಬ್ಬನಿದ್ದರೆ ಸಾಕು ಎಂದುಕೊಳ್ಳುತ್ತೇವೆ ಸುಖವಾಗಲಿ ದುಃಖವಾಗಲಿ ನಾವು ಮೊದಲು ದೇವರನ್ನು ಸ್ಮರಿಸುತ್ತೇವೆ ದೇವರು ಯಾವಾಗಲೂ ನಾವು ಮಾಡುವ ಒಳ್ಳೆಯ ಹಾಗೂ ಕೆಟ್ಟ ಕೆಲಸಗಳ ಆಧಾರದ ಮೇಲೆ ಫಲಗಳನ್ನು ನೀಡುತ್ತಾನೆ ಹಾಗಾಗಿ ದೇವರ ಆಶೀರ್ವಾದ ನಮಗೆ ದೊರೆಯಬೇಕಾದರೆ ದೇವರು ನಮ್ಮನ್ನು ಹರಸಬೇಕಾದರೆ ಆತನು ಮೆಚ್ಚುವಂತಹ ಆತನಿಗೆ ಪ್ರಿಯವಾಗುವಂತಹ ಕೆಲಸಗಳನ್ನು ನಾವು ಮಾಡಬೇಕು ಒಂದು ವೇಳೆ ದೇವರು ನಮ್ಮನ್ನು ಬೆಂಬಲಿಸುತ್ತಿದ್ದರೆ ನಮಗೆ ಈ ಒಂಬತ್ತು ಸೂಚನೆಗಳನ್ನು ನೀಡುತ್ತಾನೆ ಈ ಒಂಬತ್ತು ಸೂಚನೆಗಳು ಸಿಕ್ಕರೆ ಖಂಡಿತ ದೇವರು ನಿಮ್ಮನ್ನು ಬೆಂಬಲಿಸಲಿದ್ದಾನೆ ಎಂಬುದಾಗಿರುತ್ತದೆ ದೇವರ ಬೆಂಬಲ ನಿಮ್ಮ ಮೇಲಿದ್ದಾಗ ಈ ಒಂಬತ್ತು ಸೂಚನೆಗಳು ನಿಮಗೆ ಸಿಗುತ್ತೆ ದೇವರಿಂದ ಆಶೀರ್ವದಿಸಲ್ಪಟ್ಟ ವ್ಯಕ್ತಿಯು ಒಳಗೆ ಮತ್ತು ಹೊರಗೆ ಶುದ್ಧನಾಗಿರುತ್ತಾನೆ ನಿಮ್ಮ ಬಟ್ಟೆಗಳು ಶುದ್ಧವಾಗಿರಬೇಕು ಇದು ಬಾಹ್ಯ ಶುದ್ಧತೆ ಮತ್ತು ಸತ್ಯತೆ ಪ್ರಾಮಾಣಿಕತೆ ಇದು ಆಂತರಿಕ ಶುದ್ಧತೆ ಯಾವ ವ್ಯಕ್ತಿಗೆ ದೇವರ ವಿಶೇಷ ಆಶೀರ್ವಾದವಿದೆಯೋ ಅವನು ತನ್ನ ಪೂಜೆಯ ಫಲವನ್ನು ಇತರರಿಗೆ ನೀಡುತ್ತಾನೆ ಅಂದರೆ ಅವನು ತನ್ನ ಸ್ವಂತ ಕಲ್ಯಾಣಕ್ಕಿಂತಲೂ ಮೊದಲು ಇತರ ಕಲ್ಯಾಣದ ಬಗ್ಗೆ ಯೋಚಿಸುತ್ತಾನೆ ದೇವರಿಗೆ ಪ್ರಿಯನಾದ ವ್ಯಕ್ತಿ ಎಂದಿಗೂ ದೇವರಿಗೆ ಪ್ರಿಯವಾಗದೇ ಇರುವಂತಹ ಕೆಲಸಗಳನ್ನು ಮಾಡುವುದಿಲ್ಲ ದೇವರು ನಿಮ್ಮೊಂದಿಗಿರುವಾಗ ವ್ಯಕ್ತಿಯು ಇತರ ಗುಣಗಳಲ್ಲಿ ದೋಷಗಳನ್ನು ಕಂಡುಕೊಳ್ಳುವುದಿಲ್ಲ ಅಂತಹ ವ್ಯಕ್ತಿಯು ಯಾರಲ್ಲೂ ತಪ್ಪುಗಳನ್ನು ಕಂಡುಕೊಳ್ಳುವುದಿಲ್ಲ ಇತರರ ತಪ್ಪುಗಳನ್ನು ಎತ್ತಿ ಆಡಿಕೊಳ್ಳುವುದಿಲ್ಲ ದೇವರು ನಿಮ್ಮೊಂದಿಗಿದ್ದರೆ ಗಂಭೀರ ಅಪರಾಧ ಮಾಡಿದ ವ್ಯಕ್ತಿಯ ಬಗ್ಗೆಯೂ ಸಹ ನೀವು ಕರುಣೆಯ ಭಾವನೆಯನ್ನು ಬೆಳೆಸಿಕೊಂಡಿರುತ್ತೀರಿ ಇತರರು ಮಾಡಿರುವ ತಪ್ಪುಗಳನ್ನು ಕ್ಷಮಿಸುವ ಗುಣವುಳ್ಳ ವ್ಯಕ್ತಿಯು ದೇವರ ಅನುಗ್ರಹಕ್ಕೆ ಒಳಗಾಗಿದ್ದಾನೆ ಎಂಬುದನ್ನು ಅರ್ಥಮಾಡಿಕೊಳ್ಳಿ ಯಾವುದೇ ರೀತಿಯ ಗೌರವ ಪ್ರತಿಷ್ಠೆ ಖ್ಯಾತಿ ಸ್ಥಾನ ಮತ್ತು ಕೀರ್ತಿಯನ್ನು ಪಡೆದುಕೊಂಡ ನಂತರವೂ ಆತನ ಮನಸ್ಸು ಅತೃಪ್ತಗೊಂಡಿದ್ದರೆ ಅದು ದೇವರ ಆಶೀರ್ವಾದ ಅವನ ಮೇಲಿದೆ ಎಂಬುದರ ಸೂಚನೆಯಾಗಿದೆ ದೇವರ ಬೆಂಬಲವನ್ನು ಪಡೆದುಕೊಂಡಿರುವ ವ್ಯಕ್ತಿಯು ಹೆಚ್ಚು ಧೈರ್ಯಶಾಲಿಯಾಗಿರುತ್ತಾನೆ ಯಾವುದೇ ಸಂದರ್ಭದಲ್ಲೂ ಯಾರಿಗೂ ಅವನು ಹೆದರುವುದಿಲ್ಲ ಇಂಥವರ ಮನಸ್ಸಿನಲ್ಲಿ ದಯೆ ಮತ್ತು ಕರುಣೆ ಎಂಬುದು ಅತಿಯಾಗಿರುತ್ತದೆ ಅವರು ಎಲ್ಲಾ ಜೀವಿಗಳ ಮೇಲೂ ಎಲ್ಲಾ ವಸ್ತುಗಳ ಮೇಲೂ ದಯ ಭಾವನೆಯನ್ನು ಹೊಂದಿರುತ್ತಾರೆ ಇಂಥವರು ಎಲ್ಲರನ್ನೂ ಪ್ರೀತಿ ಹಾಗೂ ಗೌರವದಿಂದ ಕಾಣುತ್ತಾರೆ ಇಂಥವರಲ್ಲಿ ಅತಿಯಾದ ತಾಳ್ಮೆಯಿರುತ್ತದೆ ಎಂದರೆ ತಪ್ಪಾಗಲಾರದು ಯಾವುದೇ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಈ ಎಲ್ಲಾ ಒಂಬತ್ತು ಲಕ್ಷಣಗಳನ್ನು ನೋಡಿದರೆ ಅವನು ದೇವರ ಆಶೀರ್ವಾದವನ್ನು ಹೊಂದಿದ್ದಾನೆ ಎಂಬುದಾಗಿದೆ ದೇವರು ಅಂತಹ ವ್ಯಕ್ತಿಗೆ ಬೆಂಬಲವನ್ನು ನೀಡಿದ್ದಾನೆ ಎಂಬುದರ ಸೂಚನೆಯಾಗಿದೆ ಇಂತಹ ಸೂಚನೆ ನಿಮ್ಮ ಜೀವನದಲ್ಲೂ ಅದು ದೇವರ ಬೆಂಬಲ ನಿಮಗಿದೆ ಎಂಬುದಾಗಿದೆ